5 ನಿಮಿಷ ಮಾತ್ರ ಇರುತ್ತದೆ. ಒಳ್ಳೆಯ ಒಂದು ಹುರುಪಿನ ಇನ್ನು ಫೈನಲ್ ಬಂದ ಹಾಗೆ ಮ್ಯಾಚ್ಗಳು ತುಂಬಾ ತುಂಬಾ ಆಡ್ತಕ್ಕಂಥ ಆಟಗಾರರು. ಬಸಾಪುರ್ ವರ್ಸಸ್ ಹಲ್ದಾಳ್.
ಕೈನಾನ ಸೈರ್ಲ.
ಮೇಲ್ಮಟ್ಟಿ ಎ ವರ್ಸಸ್ ಉದಗಟ್ಟಿ, ಎರಡು ತಂಡದ ನಾಯಕರು ಸಿದ್ಧತೆಯಲ್ಲಿರಬೇಕು. ಇದು ಅವರಿಗೆ ಮೊದಲನೇ ಕರೆ. ಮೇಲ್ಮಟ್ಟಿ ಎ ವರ್ಸಸ್ ಉದಗಟ್ಟಿ.
ಪ್ರತಿ ವರ್ಷಕ್ಕೊಮ್ಮೆ ನಡ್ತಕ್ಕಂಥ ಜಾತ್ರೆ ಶ್ರೀಲಕ್ಷ್ಮೀ ದೇವಿ ಜಾತ್ರೆ.
ಮೇಲ್ಮಟ್ಟಿ ಎ ವರ್ಸಸ್ ಉದಗಟ್ಟಿ. ಉದಗಟ್ಟಿ ತಂಡದವರು ಪ್ರವೇಶ ಫೀಯನ್ನ ತೆಗೆದುಕೊಂಡು ಬರಬೇಕು. ಉದಗಟ್ಟಿ ತಂಡ.
ಎರಡು ತಂಡಗಳು ಒಳ್ಳೆಯ ತಂಡಗಳಾಗಿ ಆಗಮಿಸಿ ತಾಯಿಯ ಆಶೀರ್ವಾದದಿಂದ ನಡ್ತಕ್ಕಂಥ ಕಬಡ್ಡಿ ಪಂದ್ಯಾವಳಿ. ಜೆರ್ಸಿ ನಂಬರ್ 17, ಇವನು ಕೂಡ ಮೇಲ್ಮಟ್ಟಿ ತಂಡದಲ್ಲಿ ಆಡಿದಂತ ಯುವಕ ಆಟಗಾರ. ಒಳ್ಳೆಯ ಹಿಡಿತ ವಿಫಲ. ಹಲ್ದಾಳ್ ವರ್ಸಸ್ ಬಸಾಪುರ್.
ಎಲ್ಲರೂ ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ.
ಒಳ್ಳೆಯ ಆಟ ಕಬಡ್ಡಿ. ಬಾಳ್ತನ ಪುಂಡಿ, ನಮ್ಮೂರಿನ ಬಾಳ್ತನ ಪುಂಡಿ ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ಕ್ರೀಡಾ ಅಭಿಮಾನಿ. ಒಂದ್ ತಾಸಾತು ಹೋಗಿದಾರೋ, ಎಲ್ಲಿದ್ರು ಬರಬೇಕು. ಹಲ್ದಾಳ್ ವರ್ಸಸ್ ಬಸಾಪುರ್. ಒಳ್ಳೆಯ ಎರಡು ತಂಡಗಳು, ಉತ್ತಮ ಆಟ, ಒಳ್ಳೆಯ ಹಿಡಿತ.
ಮೇಲ್ಮಟ್ಟಿ ಎ ವರ್ಸಸ್ ಉದಗಟ್ಟಿ ತಂಡಕ್ಕೆ ಇದು ಎರಡನೇ ಕರೆ. ಉದಗಟ್ಟಿ ವರ್ಸಸ್ ಮೇಲ್ಮಟ್ಟಿ ಎ ತಂಡಕ್ಕೆ ಇದು ಎರಡನೇ ಕರೆ. ನಾಯಕರಿಗೆ ಸಮಯದ ಬಗ್ಗೆ ಗಮನವಿರಲಿ. ಅಂತಿಮ ಕರೆ ಹೇಳಿದ ತಕ್ಷಣ ಅಂಕಣವನ್ನು ಪ್ರವೇಶಿಸಬೇಕು. ಮೇಲ್ಮಟ್ಟಿ ಎ ವರ್ಸಸ್ ಉದಗಟ್ಟಿ ತಂಡ.
1-1 ಸಮಬಲದಲ್ಲಿ ಎರಡು ತಂಡಗಳು.
ಬಸಾಪುರ್ ಬೋನಸ್ ಪಾಯಿಂಟ್ 2-1 ಬಸಾಪುರ್ ಪರವಾಗಿ. ಹುಕ್ಕೇರಿ ತಾಲೂಕಿನ ಯುವ ತಂಡ ಬಸಾಪುರ್. ಪ್ರತಿ ವರ್ಷ ಕೂಡ ಇವರು ಕೂಡ ಆಗಮಿಸ್ತಾರೆ. ಅಲದಾಳ್ versus Basapur. Jersey number 7. ಇಂಥ ಯುವಕರು ಹಳ್ಳಿಗಳಲ್ಲಿ ಬೆಳೆಸಿ, ಒಂದು ಕಬಡ್ಡಿ ಅಂದ್ರೆ ಅಷ್ಟು ಹಗುರವಾದ ಆಟ ಅಲ್ಲ. ಒಳ್ಳೆಯ ಒಂದು ಕಬಡ್ಡಿ ಪಂದ್ಯಾವಳಿ.
ಮೇಲ್ಮಟ್ಟಿ ಎ ವರ್ಸಸ್ ಉದ್ಗಟ್ಟಿ, ಇದು ಅಂತಿಮ ಕರೆ. ಮೇಲ್ಮಟ್ಟಿ ಎ ವರ್ಸಸ್ ಉದ್ಗಟ್ಟಿ, ಎರಡು ತಂಡದ ನಾಯಕರು ಬೇಗನೆ ಮೈದಾನವನ್ನ
3-1.
ಪ್ರವೇಶಿಸಬೇಕು.
ಜರ್ಸಿ ನಂಬರ್ 2 ಕಬಡ್ಡಿ. ಉತ್ತಮ ಒಂದು ಕಬಡ್ಡಿ. ಎರಡು ಸಮಬಲದಲ್ಲಿ ಯುವಕರ ಇರ್ತಕ್ಕಂಥ ಕಬಡ್ಡಿ ತಂಡ.
ಮೇಲ್ಮಟ್ಟಿ ಎ ವರ್ಸಸ್ ಉದ್ಗಟ್ಟಿ ತಂಡದ ನಂತರ ಚಿಂಚಲಿ ವರ್ಸಸ್ ಲೋಳಸೂರ್ ತಂಡ.
ಒಳ್ಳೆಯ ತಂಡ, ಜೆರ್ಸಿ ನಂಬರ್ 7 ಬಸಾಪುರ್.
ಮೇಲ್ಮಟ್ಟಿ ಎ ವರ್ಸಸ್ ಉದ್ಗಟ್ಟಿ ತಂಡದ ನಂತರ ತಪ್ಸಿ ವರ್ಸಸ್ ನಾಗನೂರ್ ತಂಡಗಳು ಸಿದ್ಧತೆಯಲ್ಲಿರಬೇಕು.
ಒಳ್ಳೆಯ ಒಂದು ಜಾತ್ರೆ ಮೂಲಕ ಏರ್ಪಡಿಸಿದಂತ ಕಬಡ್ಡಿ ಪಂದ್ಯಾವಳಿ. ಈಗಾಗಲೇ ಲಕ್ಷ್ಮೀದೇವಿ ಹಿರಿಯರಾದಂಥ ಕಾಡಪ್ಪಣ್ಣ ಮುಚ್ಚಿಲೆ ಅವರು ಕೂಡ ಆಗಮಿಸಿದ್ದಾರೆ. ಜರ್ಸಿ ನಂಬರ್ 2, 2 ಅಂಕದ ವ್ಯತ್ಯಾಸ.
ಸರಿಯಾಗಿ 10 ಗಂಟೆಗೆ ಪಂದ್ಯಾವಳಿಯನ್ನು ಮುಗಿಸಬೇಕಾಗಿದೆ. ಕಾರಣ ದಯವಿಟ್ಟು ಕ್ರೀಡಾಪಟುಗಳು ಸಹಕರಿಸಬೇಕು.
1 ಅಂಕದ ವ್ಯತ್ಯಾಸ.
ಕ್ರೀಡಾಪಟುಗಳಲ್ಲಿ ವಿನಂತಿ, 10 ಗಂಟೆಗೆ ಸರಿಯಾಗಿ ಪಂದ್ಯಾವಳಿಯನ್ನು ಮುಗಿಸಬೇಕಾಯ್ತಿ. ಇಲ್ಲಂತಂದ್ರೆ ಮತ್ತೆ ನಾವು ನಾಳೆ ಸಾಯಂಕಾಲ 10 ಗಂಟೆಗೆ ಆಡಿಸ್ಬೇಕಾದೈತಿ ನೋಡ್ರಿ.
ಒಂದು ಅಂಕದ ವ್ಯತ್ಯಾಸ ಎರಡು ತಂಡಗಳಲ್ಲಿ. ವೇಳೆ ಕಡಿಮೆ ಇರುವುದರಿಂದ ಒಳ್ಳೆಯ ಒಂದು ಚುರುಕಿನ ಆಟವನ್ನು ಆಡಬೇಕು.
ಮೇಲ್ಮಟ್ಟಿ ಎ ವರ್ಸಸ್ ಉದಗಟ್ಟಿ ತಂಡ ಅಂಕಣವನ್ನು ಪ್ರವೇಶಿಸಬೇಕು. ಟಾಸ್ ಮಾಡಲಾಗುವುದು. ತಾವು ಬರಲಿಲ್ಲ ಅಂದ್ರೆ ಮುಂದಿನ ಟೀಮ್ ಕರಿತೀವಿ.
ಒಳ್ಳೆಯ ಹಿಡಿತ, ಮತ್ತೊಂದು ಅಂಕ ಬಸಾಪುರ ಟೀಮಿಗೆ.
ಉದಗಟ್ಟಿ ಕ್ಯಾಪ್ಟನ್ ಮತ್ತು ಮೇಲ್ಮಟ್ಟಿ ಎ ತಂಡ ನಾಯಕರು ಬೇಗ ಬರ್ರಿ ಒಳಗ.
ಜೆರ್ಸಿ ನಂಬರ್ 2 ಬಸಾಪುರ್. 2 ಅಂಕದ ವ್ಯತ್ಯಾಸ. ಒಳ್ಳೆಯ ಯುವ ತಂಡಗಳು ಶ್ರೀ ಲಕ್ಷ್ಮೀ ದೇವಿಯ ಜಾತ್ರೆ ಮೂಲಕ ಏರ್ಪಡಿಸಿದಂತ ಕಬಡ್ಡಿ ಪಂದ್ಯಾವಳಿ.
ಏ ಕುರ್ಕೋರಿ.
2 ಅಂಕದ ವ್ಯತ್ಯಾಸ.
ಉದಗಟ್ಟಿ ಕ್ಯಾಪ್ಟನ್ ಮತ್ತು ಮೇಲ್ಮಟ್ಟಿ ಎ ತಂಡ.
ಒಳ್ಳೆಯ ಆಟ, ಉತ್ತಮ. ಜೆರ್ಸಿ ನಂಬರ್ 11 ಕಬಡ್ಡಿ. ಜೋಗಂಡ ಮಗನ. 2 ಅಂಕ. 4-4. ಅಲದಾಳ್ ವರ್ಸಸ್ ಬಸಾಪುರ್ ಎರಡು ತಂಡ ಈ ಕೋಲದಲ್ಲಿ ನಡ್ತಕ್ಕಂಥ ಕಬಡ್ಡಿ ಪಂದ್ಯಾವಳಿ. Bonus plus 1 point.
Hello. Hello, 2025ನೇ ಸಾಲಿನ ಮೇಲ್ಮಟ್ಟಿಯ ಕಬಡ್ಡಿ ವೈಭವದ ಪಂದ್ಯ ಬಿರುಸಿನಿಂದ ಕೂಡ್ತಾ ಇದೆ. ಈ ಪಂದ್ಯ ಮುಗಿದ ನಂತರ ಮೇಲ್ಮಟ್ಟಿ ಎ ವರ್ಸಸ್ ಔರ್ಗೋಳ್ ಉದ್ಗಟ್ಟಿ.
ಉದ್ಗಟ್ಟಿ ವರ್ಸಸ್ ಎ ಟೀಮ ಮೇಲ್ಮಟ್ಟಿ.
2025ನೇ ಸಾಲಿನ
ಹಲೋ. ಏ ಮೇಲ್ಮಟ್ಟಿ ಎ ತಂಡದವ್ರ ಒಳಗ್ ಬರ್ಪ, ಉದಗಟ್ಟಾರ ಆಮೇಲೆ ಅವ್ರು ಬರ್ಲಿ. ತಮಗ ಸಮಯದ ಬಗ್ಗೆ ಅರಿವಿಲ್ಲ. ಮೇಲ್ಮಟ್ಟಿ ಎ ಕ್ಯಾಪ್ಟನ್ ಯಾರ? ಮೇಲ್ಮಟ್ಟಿ ಎ ತಂಡ. ರಾಮು ಹುಚ್ಚೇರಿ, ಕೊನೆಯ 3 ನಿಮಿಷ ಎಂಟ್ರಿ ಕೊಡ್ರು ಎರಡು ತಂಡದವರು. ಕೊನೆಯ 3 ನಿಮಿಷಗಳ ಮಾತ್ರ. ಬೋನಸ್ ಅಂಕ.
ಒಂದು ಅಂಕದ ವ್ಯತ್ಯಾಸ, 6-5.
ರಾಮು ಹುಚ್ಚೇರಿ ತಂಡ ಬೇಗನೆ ಬರಬೇಕು ಒಳಗ.
ಭಾರತನ ನಾಯಕ ಎಲ್ಲರೇ ಸರ್.
ರಾಹುಲ್ RK photo ಹಿಂದಿದ್ದ
ಏ ಸರ್, ಆರ್ಗ್ಯೂ ಮಾಡಬೇಡ್ರಿ. ಏ ಆಟಗಾರ ಹಿಂಸರ್ರಿ, ಆಟಗಾರ ಹಿಂಸರ್ರಿ.
ಅಡಿಯಪ್ಪ.
ಏ ಚೆಸ್ಟ್ ನಂಬರ್ 1.
ಆ ಹಿಂದಿದ್ದವ್ನು ಸರ್ಸ ಒಂದ್ ಸ್ವಲ್ಪ. ಅಲ್ಲಿ ಸೌಂಡ್ ಬಾಕ್ಸ್ ಕಡೆ ಹಿಂದಿದ್ದವ್ನು ಸರ್ಸ. 2025ನೇ ಸಾಲಿನ ನಮ್ಮ ಮೇಲ್ಮಟ್ಟಿ ಗ್ರಾಮದ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀ ದೇವಿಯ
ಉತ್ತಮವಾದಂತಹ ಹಿಡಿತ.
ಏ ಆಗಾರ ಆಗಾರ ಆಗಾರ, ಸಾವಕಾಶ ಆಡ್ರು.
ಎರಡು ತಂಡಕ್ಕೆ ಕೇವಲ 5 ಕೌಂಟ್ ಮಾತ್ರ. 5 ಎರಡು ತಂಡಕ್ಕೆ, 4, 3 ಎರಡು ತಂಡಕ್ಕೆ.
9-5, 4 ಅಂಕದ ವ್ಯತ್ಯಾಸ, ಅಲ್ಲಾಳ ವರ್ಸಸ್ ಬಸಾಪುರ್.
ಈ ಅಂಕಣದ ನಡುವೆ ಅಲ್ದಾಳ ವರ್ಸಸ್ ಬಸಾಪುರ ಎರಡು ತಂಡಗಳಲ್ಲಿ ಈ ಪಂದ್ಯ ನಡೀತಾ ಇದೆ. 5-9, 4 ಅಂಕಗಳ ಮುನ್ನಡೆ ತಂಡಕ್ಕೆ ಲಭಿಸ್ತಾ ಇದೆ. ಈಗಾಗಲೇ ಹೆಸರನ್ನು ಹೇಳಿದಂತ ತಂಡಗಳು ದಯಮಾಡಿ ಬೇಗನೆ ತಯಾರಿಯನ್ನು ಮಾಡಿಕೊಂಡು ಮೈದಾನಕ್ಕೆ ಆಗಮಿಸಬೇಕಾಗಿ. ಅತ್ಯುತ್ತಮ ಹಿಡಿತ. ಶ್ರೀ ಲಕ್ಷ್ಮೀದೇವಿ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ.
ಮಾರುತಣ್ಣ ನಾಯ್ಕ್ ದೇವರು ಇವರ ಕಠಿಣ ಪರಿಶ್ರಮದಿಂದ ಈ ನಮ್ಮ ಪಂದ್ಯಾವಳಿ ಅತ್ಯುತ್ತಮವಾಗಿ ನೆರವೇರ್ತಾ ಇದೆ.
ಕೊನೆಯ ಒಂದು ನಿಮಿಷ ಎರಡು ತಂಡಕ್ಕೆ.
ಕೊನೆಯ ಒಂದು ನಿಮಿಷದ ಆಟ ಬಾಕಿ ಈ ಪಂದ್ಯಕ್ಕೆ ಲಭಿಸ್ತಾ ಇದೆ.
ಕೆಳಗೆ ನೋಡ ಅದಕ್ಕೆ ಲೈವ್ಗೆ.
ಬಸ್ಸಾಪುರ್ 13, ಅಲದಾಳ್ 7 ಅಂಕ. ಕೊನೆಯ ಒಂದು ನಿಮಿಷ.
ಕೊನೆಯ ಒಂದು ನಿಮಿಷದ ಆಟ ಬಾಕಿ, ಈಗಾಗಲೇ ಕಾದು ನೋಡಬೇಕು.
ಸಮಾಜ.
ಹೌದು ಹುಡುಗರ, ಬಿರುಸಿನ ಪಂದ್ಯ.
2 ಅಂಕ.
ಮಕ್ಕಳೇ, ಬಿರುಸಿನ ಪಂದ್ಯಗಳು ಜರುಗ್ತಾ ಇದ್ದಾವೆ ಮೈದಾನದಲ್ಲಿ. ಅದೇ ರೀತಿಯಾಗಿ ಗೋಸ್ನಾಳ್ ಸರ್ ಒಂದೇ ಮಾತಿಗೆ ದಯಮಾಡಿ ಅವರಿಗೆ ಒಂದು ವಿನಂತಿಯನ್ನು ಮಾಡಿಕೊಂಡಿದ್ವಿ ನಾವು. ಒಂದೇ match ಹತ್ ನೋಡತ್ತ ಹೇಳಿದ್ವಿ. ಅವ್ರು ಇಲ್ಲಿ ತನ ಸುತ್ತ ನೋಡ್ತಾ ಇದ್ದಾರೆ. ನಮ್ಮ ಮಾನ್ಯ ಪೊಲೀಸ್ ಇಲಾಖೆ PSI ಸಾಹೇಬರವರು ಅವ್ರ ಜೊತೆಗೆ.